ನಾನು ಇಂಡಸ್ಟ್ರಿಗೆ ಬಂದಾಗಲಿಂದ ನನ್ನ ಮಾಧ್ಯಮದವ್ರು ನಾನು ಯಾವಾಗ್ಲೂ ಇನ್ಫ್ಲೂಸ್ ಮಾಡ್ತಾನೆ ಬಂದಿದ್ದೀರಾ ನನ್ನ ಹತ್ರ ಒಳ್ಳೆಯ ಸಂಬಂಧನೂ ಇಟ್ಕೊಂಡಿದ್ದೀನಿ ನಾನು ಅವ್ರ ಹತ್ರ ಈ ಕೋಣ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಸಿನಿಮಾ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಚಿತ್ರದಲ್ಲಿ ಮಾಡಿದ ಒಂದು ಪಾತ್ರ ನೋಡಿ ಇನ್ನೊಬ್ಬ ಡ್ಯಾರೆಕ್ಟರ್ ಬಂದು ಸರ್ ನೀವೇ ಮಾಡಬೇಕು ನಮ್ಮ ಪಿಚ್ಚರ್ನಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಅಂದರೆ ಒಬ್ಬ ಜಮೀನ್ದಾರ ಹಾಗೂ ಈ ಚಿತ್ರದಲ್ಲಿ ಮತ್ತೊಬ್ಬ ಹೀರೋಯಿನ್ ತನಿಷಾ ಅವರು ಇದರಲ್ಲಿ ನಾಯಕಿಯಾಗಿದ್ದಾರೆ ಇನ್ನೊಬ್ಬ ಹೀರೋಯನ್ನು ನಮ್ರತ ಅಂತ ಅವರಿಗೆ ತಂದೆ ಪಾತ್ರದಲ್ಲಿ ಊರಿಗೆ ಜಮೀನ್ದಾರ ಹಾಗೂ ಊರಿಗೆ ಒಳ್ಳೇದು ಬಯಸುವಂಥ ಒಂದು ಕ್ಯಾರೆಕ್ಟ್ರು ಏನೇ ಕಷ್ಟ ಬಂದರು ಯಾರಿಗೇನೇ ಕಷ್ಟ ಬಂದರೂ ಅದು ಎಕ್ಸ್ಪೆನ್ಸಿ ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ತದೆ ಒಂಥರ ಒಂದು ಸೈಡ್ ಪ್ಯಾರಾಲಿಸಿಸ್ ಆಗಿ ಸರಿಯಾಗಿ ನಡೆಯೋಕ್ಕೂ ಆಗಲ್ಲ ಹೀಗೆ ತೆರ್ಕೊಂಡು ತೆರ್ಕೊಂಡು ತೆಳ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಆದರೂ ಎಲ್ರಿಗೂ ಸಹಾಯ ಮಾಡುವಂಥ ಒಂದು ಕ್ಯಾರೆಕ್ಟರು ಐ ಆಮ್ ವೆರಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಥ್ಯಾಂಕ್ಫುಲ್ ಟು ನಿರ್ಮಾಕರಾದಂಥ ರವಿಯವರಿಗೆ ಹಾಗೂ ತನಿಷ್ಕ ಅವರಿಗೆ ಮತ್ತೆಲ್ರಿಗೂ ಎಲ್ಲಿ ಈ ಚಿತ್ರದಲ್ಲಿ ನಾನು ಪೂಜೆ ಮಾಡೋಕೆ ಮುಂಚೆ ಹೇಳೋದು ಅವರು ಏನಪ್ಪ ಅಂತ ಹೇಳಿದ್ರೆ ಸರ್ವಜನೇ ಸುಖಿನೊಬ್ಬ ಅಂತು ಅನ್ನದಾತರು ಸುಖಿನೊಬ್ಬ ಬಂತು ಅಂತೇಳಿ ಯಾಕಂದರೆ ಒಂದು ಚಿತ್ರ ಮಾಡಿದಾಗ ನನಗೆ ಮಾತ್ರ ಅಲ್ಲ ನೂರಾರು ಜನ ನೂರಾರು ಕುಟುಂಬಕ್ಕೆ ಅವರು ಅನ್ನ ಹಾಡ್ಕೋತ ದಣಿಗಳು ಅವ್ರಿಗೆ ಒಳ್ಳೇದಾಗಬೇಕು ನಾನು ಪ್ರತಿ ಸಾರಿ ನಿಮ್ಮ ಮುಂದೆ ಮಾತಾಡೋದು ನಾನು ಹೇಳಿದ್ದೀನಿ ನನ್ನ ಮಗನ ಚಿತ್ರಗಳನ್ನು ಏನೊಂದು ಆಡಿಯೋ ಲಂಚ್ ವೀಡಿಯೋ ಲಾಂಚ್ ಅದು ಬಂದಾಗೆಲ್ಲ ನಾನು ಹೇಳ್ತಾ ಇದ್ದೀನಿ ಮೊದಲು ಅವ್ರಿಗೆ ಒಳ್ಳೇದಾಗಬೇಕು ಅವ್ರಿಗೆ ಒಳ್ಳೇದಾದರೆ ಮುಂದಿನ ಚಿತ್ರದಲ್ಲಿ ನಾವು ಇರ್ತೀವ್ ಬಿಡ್ತೀವಿ ಆದರೆ ಇನ್ನೊಂದು ನೂರು ಜನಕ್ಕೆ ನೂರೈವತ್ತು ಕುಟುಂಬಗಳಿಗೆ ಅವರು ಆಗ್ತಾರೆ ನಾನು ಭಗವಂತನಲ್ಲಿ ಬೇಡ್ಕೊಡೋದು ಈ ಚಿತ್ರ ಇವಾಗ ನೋಡಿದ್ದಷ್ಟು ನೋಡಿದ್ರೆ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ನೋಡೋಕೆ ಮುಂಚೆ ಅದು ಚೆನ್ನಾಗಿದೆ ಅಂತ ಹೇಳೋದು ತಪ್ಪಾಗ್ತದೆ ನಿರ್ಮಾಪಕ ತೋರಿಸ್ದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ ಇನ್ನು ಚಿತ್ರದಲ್ಲಿ ನಾಯಕರಾಗಿರುವಂಥ ಕೋಮನವ್ರ ಬಗ್ಗೆ ಹೇಳಬೇಕಾದಿಲ್ಲ ಅವ್ರು ಬರೀ ಕಲಾವಿದರು ಮಾತ್ರ ಅಲ್ಲ ಒಂಥರ ಹಿಡನ್ ಟ್ಯಾಲೆಂಟ್ ಹಿಡನ್ ಟೆಕ್ನಿಷಿಯನ್ ಅವರು ಯಾವ ಸಾಂಗ್ ಹೇಗೆ ತೆಗಿಬೇಕು ಹೇಗಿರಬೇಕು ಅಂತ ಫೋಟೋಗ್ರಫಿ ಬಗ್ಗೆ ಹೇಳಿ ಕತೆ ಚಿತ್ರಕಥೆ ಮಾಡೋರ್ ಅದಕ್ಕೂ ಸ್ವಲ್ಪ ಅವ್ರದ್ದು ಕೊಡುಗೆ ಇದ್ದೇ ಇರುತ್ತೆ ಸೊ ಚಿತ್ರ ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗಿದೆ ಚಿನ್ನ ಚಿತ್ರ ಚೆನ್ನಾಗಿ ಬರಲಿ ಎಲ್ರಿಗೂ ಅದು ಇಳಿಸ್ಲಿ ಎಲ್ಲರೂ ಒಂದು ಸಾರಿ ನೋಡಿದವರು ಎಲ್ಲರೂ ಥಿಯೇಟ್ರಿಗೆ ಬಂದು ಜನ ಎಲ್ಲ ಥಿಯೇಟ್ರೇಕ್ಷ ಥಿಯೇಟ್ರಿಗೆ ಬಂದು ನೋಡ್ತೇನೆ ನೋಡಿದ ಮೇಲ್ಗಡೆ ಚಿತ್ರ ಚೆನ್ನಾಗಿದೆ ಅಂದರೆ ಅವರೇ ಪಬ್ಲಿಸಿಟಿ ಮಾಡ್ತಾರೆ ಅವರೇ ಸ್ಪೆಷಲಾಗಿ ಹೆಣ್ಮಕ್ಳು ಅವ್ರದ್ದು ಫೋನ್ ತಗೊಂಡು ನಾನು ಪಿಚ್ಚರ್ಗೆ ಹೋಗಿದ್ದೆ ಕಣೆ ಇಂಥ ಇದು ಕೋಮಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದು ಇನ್ನೊಂದ್ಸರಿ ಹೋಗ್ಬೇಕು ಅಂತಿದ್ದೀನಿ ನೀನು ಬರ್ತೀಯಾ ಅಂತ ಹೇಳಿ ಅವರೇ ಕರ್ಮ ಬರ್ತಾರೆ ಜನ ಆಮೇಲೆ ಹೆಣ್ಮಕ್ಳು ಚಿತ್ರಕ್ಕೆ ಬಂದಾಗ ಒಬ್ಬರೇ ಬರಲ್ಲ ಇಲ್ಲ ತಂದೆ ತಾಯಿ ಇರ್ತಾರೆ ಇಲ್ಲ ಗಂಡ ಮಕ್ಕಳು ಜೊತೆ ಇರ್ತಾರೆ ಇಲ್ಲ ಗೆಳತಿಯರು ಜೊತೇಲಿರ್ತಾರೆ ಕೆಲವ್ರಿಗೆ ಗೆಳೆಯರು ಜೊತೆಯಲ್ಲೂ ಬರ್ತಾರೆ ಸೊ ನಮ್ಮ ಮೌಲ್ಯ ಮಾಪನ ಏನಪ್ಪ ಅಂದ್ರೆ ಅಂದರೆ ಹೊಲವಿನ ರಿಲೀಸ್ ಆಗಲಿ ಅಶ್ವಮೇಧ ರಿಲೀಸ್ ಆಗಲಿ ನಾವು ಥಿಯೇಟ್ರ್ಗಳ ಹತ್ರ ಹೋಗ್ತಾ ಇದ್ವಿ ಅದು ನಮ್ಮ ನನ್ನ ದಾತ ಥಿಯೇಟರ್ ಇರ್ಬೋದು ಥಿಯೇಟರ್ ಇರ್ಬೋದು ಅಲ್ಲಿ ಹೆಣ್ಣು ಮಕ್ಕಳು ನೀಟಾಗಿ ಡ್ರೆಸ್ ಮಾಡ್ಕೊತಾರೆ ತುಂಬ ಹೂವು ಮಾಡ್ಕೊಂಡು ನಿಂತ್ಕೊಂಡು ಮಗು ನಿಂತ್ಕೊಂಡು ಒಂದು ಇಟ್ಕೊಂಡು ಸೂಪರ್ ಹಿಟ್ಟು ಗುರು ಇದ್ದಾರೆ ಅನ್ನದಾತೆಯರು ಆ ಥರ ಒಂದು ಫೀಲ್ ಬರ್ತಾಯಿತ್ತು ಇವಾಗ ಸಿಂಗಲ್ ಥಿಯೇಟರ್ ಇಲ್ಲ ಅದು ಯಾವಾಗ ಯಾರು ಹೋಗ್ತಾರೆ ಯಾರು ಬರ್ತಾರೆ ಮುಂದೂ ಹೋಗೋದಲ್ಲ ಹಾಗಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಲ್ಲಿ ನಿರ್ದೇಶಕರು ಅವ್ರಿಗೆ ಏನು ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ನಂಬಿಕೆ ಬಹಳ ಇದೆ ಅವರಲ್ಲಿ ಹಿ ನೋಸ್ ವಾಟ್ ಶುಡ್ ಬಿ ಡನ್ ನಾನೇನಂದ್ರೂ ಇದು ಮಾಡೋಕ್ಕಾದ್ರೆ ಸರ್ ಕೀರ್ತಿ ಸರ್ ಹಿರಿಯ ಕಲಾವಿದ ಅಂತ ಒಂದು ಸ್ವಲ್ಪ ಹೆಸಿಟೇಷನ್ ಇರುತ್ತೆ ಹೇಳೋಕ್ಕೆ ಅದೇ ಇಲ್ಲ ಹರಿ ಹೇಳಿದ ಅದೇ ನಿಮಗೆ ಬರ್ಬೇಕಾದ್ರೆ ಸ್ವಲ್ಪ ಇದನ್ನ ಕೈನ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಆಮೇಲೆ ಯಾವುದೇ ಶಾರ್ಟ್ ಇಟ್ ಯಾವ ಕ್ಷಣಕ್ಕೆ ಯಾವ ರೀತಿಯಾಗಿ ಶಾರ್ಟ್ ಇಡಬೇಕು ಅಂತೇಳಿ ಅವರು ನಾಗರಾಜ್ ಅವರು ನಮ್ಮ ಮೂರ್ತಿಯವರ ಒಬ್ಬರು ವಿ ಎನ್ ಎಸ್ ಮೂರ್ತಿಯವರು ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಟ್ರೂಪ್ ಎಲ್ಲ ಒಂದು ಒಳ್ಳೆ ಗ್ಯಾಂಗ್ ಸಿಕ್ಕಿದಾಗ ಏನೇ ಕೆಲಸ ಕೈ ಹಾಕಿದ್ರೂ ಸಕ್ಸಸ್ ಆಗೋದ್ರ ನಂಬಿಕೆ ನನಗಿದೆ ವಿಚಾರ ಸಕ್ಸಸ್ ಆಗುತ್ತೆ ಜನಗಳಿಗೆ ಹಿಡಿಸುತ್ತೆ ನಿಮಗೆಲ್ಲ ಹಿಡಿಸುತ್ತೆ ನಿಮ್ಮ ಸಹಕಾರ ನಿಮ್ಮ ಆಶೀರ್ವಾದ ಸದಾ ಅವ್ರ ಮೇಲಿರಲಿ ಎಲ್ಲರ ಮೇಲೆ ನನ್ನ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸೂಪರ್ ಸರ್ ಈ ಗ್ಯಾಂಗಿನ ಗ್ಯಾಂಗ್ ಲೀಡರ್ ನೀವು ಅದ್ಭುತವಾಗಿ ಕಾಣಿಸ್ಕೊತಾ ಇದ್ದೀರಾ ನೀವು ಸಿನಿಮಾದಲ್ಲಿ ಒಳ್ಳೇದಾಗಲಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು